ನಕ್ಷತ್ರ, ಪೂರ್ವ ಫಲ್ಗುಣಿ ನಕ್ಷತ್ರ, ಉತ್ತರ ಫಲ್ಗುಣಿ ನಕ್ಷತ್ರ, ಸಿಂಹರಾಶಿ. ಸಿಂಹರಾಶಿಯವರಿಗೆ ಯುಗಾದಿ ಹಬ್ಬದಿಂದ ಮೇ ಹದಿನಾಲ್ಕನೇ ತಾರೀಕಿನವರೆಗೂ ಗುರುಬಲ ಇರಲ್ಲ. ಮೇ ಹದಿನಾಲ್ಕನೇ ತಾರೀಕು ನಂತರ ಗುರುಬಲ ಬರೋ ಕಾರಣದಿಂದ ಮಂಗಳ ಕಾರ್ಯಗಳು ನೆರವೇರುತ್ತೆ. ಮದುವೆ ಇತ್ಯಾದಿ ಮುಂತಾದ ಶುಭ ಕಾರ್ಯಗಳ ಜರುಗುವಿಕೆ ಪ್ರಾರಂಭ ಹಾಗೂ ಸ್ಥಳ ಬದಲಾವಣೆಗಳು, ಅನೇಕ ಫಲಾದಿಗಳು ಉದ್ಭವವಾಗುತ್ತೆ. ಹಾಗೂ ಅನೇಕ ಕಾರ್ಯಗಳಲ್ಲಿ ಅನುಕೂಲ, ಅನೇಕ ಕೃಷಿ ಭೂಮಿಗಳು, ತೋಟಗಾರಿಕೆ, ಯಾರ್ಯಾರಿಗೆ ಈ ಕೃಷಿಯನ್ನು ಮಾಡಬೇಕು ಅನ್ನೋ ಆಸೆ ಬಂದಿದೆಯೋ ಅಥವಾ ತೋಟವನ್ನು ಮಾಡಬೇಕು ಅನ್ನೋ ಆಸೆ ಬಂದಿದೆಯೋ ಅಥವಾ ಭೂಮಿಯ ಕೆಲಸವನ್ನು ಮಾಡಬೇಕು ಅನ್ನೋ ಆಸೆ ಬಂದಿದೆಯೋ ಅವೆಲ್ಲವೂ ಈ ವರ್ಷ ನೆರವೇರುತ್ತೆ.